ಅದೇನು ಆನೆನ ಎಂಥದಪ್ಪಾಜಿ?
ಆನೆಗಂತಲ್ಲ, ಗಂಡಾನೆ. ಹ್ಞೂ, ಅಲ್ಲಿ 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 ಮರಿ ಇಳ್ದೋದು ಅಲ್ಲಿ ಲಕ್ಷ್ಮಣರ ಬಂತವ ಅಲ್ಲ ಮನ್ಸರು ಅಲ್ಲಿ.
ಓ, ಇವ್ರ ಮಂತಕ್ಕೆ ಹೋಯ್ತಲ್ಲ ಯಾಕೆ?
ಹೋಗ್ಲಿ ಹೋಗ್ಲಿ, ಹಿಂಗೆ ಹೋಗ್ಲಿ ಮರಿ ಹತ್ಲಾಗ ಸದ್ಯ. ಜೋಗ ಹತ್ರ ಹೋಗ್ಲಿ, ಇಲ್ಲಿ ಬಂದ್ರೆ ಬಡ್ದು ಬಿಡ್ತವೆ.
ಫ್ರೆಂಡ್ಸ್, ನೀವೀಗ ನೋಡುದಲ್ಲ, ಇದು ಕಾಡಾನೆ ಭೀಮಾ ಅಂತ. ಈ ಕಡೆ ಭಾಗದಲ್ಲಿ ಅಂದ್ರೆ ಸಕಲೇಶ್ಪುರ, ಬಿಕ್ಕೋಡು, ಆಲೂರು ಭಾಗದಲ್ಲಿ ಓಡಾಡುವಂತ ಒಂದು ದೊಡ್ಡ ಕಾಡಾನೆ. ಈಗ ಸದ್ಯಕ್ಕೆ ಈ ಒಂದು ಕಾಡಾನೆನ ಹಿಡಿಬೇಕು ಎಂಬ ಒಂದು ಪ್ಲಾನಿಂಗ್ ನಲ್ಲಿಯೂ ಸಹ ಇದ್ದಾರೆ. ಒಂದು ಟಾರ್ಗೆಟ್ ಅನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಈ ಒಂದು ಕಾಡಾನೆ ಈಗ ಊರಿಗೆ ನುಗ್ಗುವುದು, ಸ್ವಲ್ಪ ರೀತಿಯಲ್ಲಿ ಪುಂಡನೆ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತದೆ. ಜೊತೆಗೆ ವೆಂಕಟೇಶ್ ಅಣ್ಣ ಗೊತ್ತಲ್ಲ, ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣನ ಬಲಿ ಪಡೆದಂತ ಕಾಡಾನೆ ಇದು. ತುಂಬಾನೇ ದೈತ್ಯವಾಗಿದೆಯಂತೆ. ಸೊ ಒಂದು ಹಳ್ಳಿಯವರು ವಿಡಿಯೋವನ್ನ ಮಾಡಿರೋದು. ಸೊ ಅವರು ಕೂಡ ತುಂಬಾನೇ ಭಯದಲ್ಲಿದ್ರು. ಒಂದು ದೊಡ್ಡ ಕಾಡಾನೆ ದೈತ್ಯನ ನೋಡಿ, ಹತ್ತಿರದಿಂದ ನೋಡಿ ವಿಡಿಯೋವನ್ನು ಕೂಡ ಮಾಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಪ್ಲಾನಿಂಗ್ ಪ್ರಿಪರೇಷನ್ ನಡೀತಾ ಇದೆ. ನೋಡಬೇಕು ಯಾವ ಒಂದು ಕಾಡಾನೆ ಮೊದಲು ಟಾರ್ಗೆಟ್ ಮಾಡ್ತಾರೆ ಅಂತ. ಆದ್ರೆ ಒಂದು ಲಿಸ್ಟ್ನಲ್ಲಿ ಒಂದು ಭೀಮಾ ಕಾಡಾನೆ ಕೂಡ ಇಡುವಂತ ಒಂದು ಪ್ಲಾನ್ ನಲ್ಲಿದ್ದಾರೆ. ನೋಡೋಣ ಏನಾಗುತ್ತೆ, ಮುಂದಿನ ಅಪ್ಡೇಟ್ಸ್ ಸಿಗುವ ತನಕ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಅಷ್ಟು ಸಲೀಸಾಗಿ ಒಂದು ಅಪ್ಡೇಟ್ ಸಿಗಲ್ಲ. ಜೊತೆಗೆ ಒಳಗಡೆ ಕೂಡ ಪರ್ಮಿಷನ್ ಇರೋದಿಲ್ಲ, ವಿಡಿಯೋ ಮಾಡುವುದು ಕೂಡ ಕಷ್ಟಕರವಾಗಿರುತ್ತೆ. ಯಾಕೆ ಅಂದ್ರೆ ಅರಣ್ಯಾಧಿಕಾರಿಗಳು ಅಲ್ಲಿ ಬಿಡೋದಿಲ್ಲ. ಸೊ ಅವರು ಕೂಡ ತಡೀತಾರೆ. ಕಾಡಾನೆ ಭೀಮಾ ಕೂಡ ತುಂಬಾನೇ ಬಲಶಾಲಿ. ಈ ಕಡೆ ಒಂದು ಭಾಗದಲ್ಲಿ ಒಳ್ಳೆ ಒಂದು ಫೇಮಸ್, ಒಳ್ಳೆ ಒಂದು ನೇಮನ್ನು ಕೂಡ ಮಾಡಿದ್ದಾನೆ. ಈತ ಒಂದು ಬರ್ತಾ ಇದ್ರೆ ಸಾಕು, ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ ಕಾಡಾನೆ ಭೀಮಾ ಬರ್ತಿದ್ದಾನೆ ಅಂತ. ಎಲ್ಲರೂ ಕೂಡ ಎಚ್ಚರ ವಹಿಸ್ಕೋತಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಕಾಡಾನೆ ಭೀಮಾ ಇಲ್ಲಿ ಹೆಸರುವಾಸಿ ಆಗ್ಬಿಟ್ಟಿದ್ದಾನೆ. ಸೊ ನೋಡ್ತಾ ಇರ್ಬೋದು, ಲಾರಿಗಳು ಎಲ್ಲವೂ ಕೂಡ ರೆಡಿ ಇದೆ. ಸದ್ಯಕ್ಕೆ ಕಾಡಾನೆಯನ್ನ ಒಂದು ಹಿಡಿದ ಮೇಲೆ ಒಂದು ಒಳಗಡೆ ತಳ್ತಾರಲ್ಲ, ಅಭಿಮನ್ಯುನ ತಳ್ಳೋದು, ಅದಕ್ಕೆ ಒಂದು ಲಾರಿಯ ವ್ಯವಸ್ಥೆ ಎಲ್ಲವನ್ನೂ ಕೂಡ ಮಾಡಾಗಿದೆ. ಸೊ ಇದೇ ದೊಡ್ಡದಾಗಿರುವಂತ ಲಾರಿ, ಸಖತ್ತಾಗಿದೆ, ಒಂದು ಹೊಸದಾಗಿದೆ, ಸೇಮ್ ಟು ಸೇಮ್ ಒಂದು ಕಂಪ್ಲೀಟ್ ಆಗಿ ಒಂದು ಶೋರೂಮ್ ಇಂದ ಬರುತ್ತಲ್ಲ ಒಂದು ಲಾರಿ, ಸೊ ಅದೇ ರೀತಿ ಒಂದು ಕಂಪ್ಲೀಟ್ ಆಗಿ ಹೊಸ ಲಾರಿಯನ್ನ ತರಿಸ್ಬಿಟ್ಟಿದ್ದಾರೆ. ಆನೆಗಳು ಬಂದಿದೆ, ಆನೆಗಳನ್ನ ಇಟ್ಕೊಂಡು ಹೋಗೋಕೆ. ನೋಡೋಣ ಯಾವೆಲ್ಲ ಆನೆಗಳು ಒಂದು ಸರಿಯಾಗುತ್ತೆ ಅಂತ. ಅಭಿಮನ್ಯು ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಒಂದು ಪೂಜೆ ಕೂಡ ಮುಗಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಇವತ್ತು ಒಂದು ರೆಸ್ಟ್ ಇರ್ಬೋದು ಅನ್ಸುತ್ತೆ. ನಾಳೆಯಿಂದ ಬಹುಶಃ ಕಾರ್ಯಾಚರಣೆ ಶುರು ಆಗ್ಬೋದು. ಯಾವ ಒಂದು ಕಾಡಾನೆನ ಮೊದಲು ಹಿಡಿತಾರೋ ಗೊತ್ತಿಲ್ಲ. ಜೊತೆಗೆ Arjuna ಪ್ರಾಣ ತೆಗಿತಲ್ಲ ಒಂದು ಕಾಡಾನೆ, ಆ ಒಂದು ಕಾಡಾನೆಯನ್ನು ಕೂಡ ಹಿಡಿಯುವಂತ ಒಂದು ಪ್ಲಾನ್ ಅಲ್ಲಿದೆ, ಅದು ಕೂಡ ಲಿಸ್ಟ್ ನಲ್ಲಿದೆ. ಹೆಸಳೂರು ಭಾಗಕ್ಕೆ ಹೋಗ್ಬೇಕಾಗುತ್ತೆ ಆ ಒಂದು ಜಾಗ. ಸೊ ಅಲ್ಲಿ ಒಂದು ಸುತ್ತಮುತ್ತ ಅಲ್ಲಿ ಕಾಡಾನೆ ಅಲ್ಲಿದೆಯಂತೆ. ಸೊ ನೋಡಬೇಕು ಯಾವೊಂದು ಪ್ಲಾನಿಂಗ್ ಇದೆ ಅಂತ ಅವರೇ ತಿಳಿಸ್ಬೇಕಾಗುತ್ತೆ.
ಅವು ಈ ಗಂಡಾನೆಗಳೇ ಅಂತ ಕರ್ಕೊಂಡು ಹೋಗೋದು ಮುಂದೆ.
ಇಲ್ಲ ಇಲ್ಲ,
ಹೆಣ್ಣಾನೆ.
ಇನ್ನು ಬೀಡರ್.
ನಾವು ಆನೆ ಸುತ್ತೋದಕ್ಕೆ ಇಲ್ಲಿ ಗೀತಾ ಟೀಮು, ಚೌಡೇಶ್ವರಿ, ಆಮೇಲೆ ಎತ್ತೂರು, ಭುವನೇಶ್ವರಿ. ನೀವು ಎತ್ತೂರು ಕಡೆಗೆ ಹೋಗ್ಬೇಕು, ಅಲ್ಲಿ ಆನೆಗಳ ಹೆಸರು ಕಡೆನೇ ಹೋಗೋದು. ಕರಡಿ ಅಂತ ಒಂದು ಆನೆ ಸರ್.
ಕರಡಿ, ತಣ್ಣೀರು ತಣ್ಣೀರು
ಹಾಂ, ತಣ್ಣೀರು, ಕರಡಿ, ಓಲ್ಡ್ ಬೆಲ್ಟು, ಬೋಲ್ಡ್ ಮಟ್ನ. ನಮಗಿಲ್ಲಿರೋ ಎಂಟು ಆನೆ ಬಂದರೆ ಯಾವ ಹೆಸರು ಮರ್ತು ಹೋಗ್ತೀವಿ.
ಅಭಿಮಾನಿಯದ ಸ್ವಾಮಿ.
ಹ್ಞೂ ಹಾಂ, Kannada Updates ಅಂತೆ.
ನಿಮ್ದೇ ಹಾಕಿ. ಹಾಂ, ನಿಮ್ದು ಯಾವ ಕೆಳಗೆ
ಬಿಕ್ಕೊಡೆ.
ಹ್ಞೂ
Abhimanyu.
ಕೆಲಸ ಮಾಡ್ತಾರೆ. ಫಾರೆಸ್ಟಲ್ಲಿ.